ಒಂದು ಇಶ್ಯೂ ನನ್ನ ಮೇಲೆ ಬಂದಂತ ಎರಡು ಆಲಿಗೇಷನ್ ಬಗ್ಗೆ ನಾನು ಮಾತಾಡಬೇಕು ಅಂತ ಅನಿಸ್ತು ಅದಕ್ಕೆ ಈ ವಿಡಿಯೋ ಫಸ್ಟ್ ಸ್ಟಾರ್ಟ್ ವಿತ್ ಸಂಜು ವೆಸ್ ಗೀತಾ ಟು ನನ್ನ ತಂಡ ನಿರ್ಮಾಪಕರು ನಿರ್ದೇಶಕರು ಹಾಗೆ ಹೀರೋ ಮೂರು ಜನ ಕೂಡ ಇತ್ತೀಚೆಗೆ ಹಲವಾರು ಪ್ರೆಸ್ ಮೀಟ್ಸ್ ಆಗಿರ್ಬೋದು ಇಲ್ಲ ಒನ್ ಟು ಒನ್ ಮೀಡಿಯಾ ಇಂಟ್ರಾಕ್ಷನ್ ಒಂದಷ್ಟು ವಿಷಯಗಳನ್ನ ನನ್ನ ಬಗ್ಗೆ ಮಾತಾಡಿದ್ದಾರೆ ಅವರು ಯೂಸ್ ಮಾಡಿದಂತ ಪದಗಳು ಅವ್ರು ಮಾತಾಡಿದಂತ ಅವ್ರು ಕೊಟ್ಟಂತ ಸ್ಟೇಟ್ಮೆಂಟ್ಸ್ ಎಲ್ಲ ಏನಿದೆ ಇಟ್ ಇಸ್ ವೆರಿ ಹರ್ಟಿಂಗ್ ಐ ಆಮ್ ವೆರಿ ಹರ್ಡ್ ನಂಗೆ ತುಂಬಾ ಬೇಜಾರಾಗಿದೆ ಆ್ಯಂಡ್ ವೆರಿ ಡಿಸಪಾಯಿಂಟಿಂಗ್ ಆ್ಯಂಡ್ ಅದು ನಾನು ಅಕ್ಸೆಪ್ಟೇ ಮಾಡ್ಕೊಳಕ್ ಒಂದು ವಿಚಾರ ನಾನು ನಿಮ್ಗಳೆಲ್ಲರಿಗೂ ಒಂದು ಪ್ರಶ್ನೆ ಅವ್ರ ಮೂರು ಜನಕ್ಕೆ ಪ್ರಶ್ನೆ ಇಲ್ಲ ನಿಮ್ಮಗಳಿಗೆ ಪ್ರಶ್ನೆ ಒಂದು ಇದೇ ತಂಡದ ಜೊತೆ ನಾನು ಸಿನಿಮಾ ಮಾಡಿರ್ತೀನಿ ಒಂದು ಮುಖಾಲು ವರ್ಷ ಸಿನಿಮಾ ರಿಲೀಸ್ ಆಗುತ್ತೆ ಜ್ಯಾನ್ ಸೆವೆಂಟೀನ್ ರಿಲೀಸ್ ಆಗುತ್ತೆ ಫಸ್ಟ್ ರಿಲೀಸ್ ಆಗುತ್ತೆ ಹಲವಾರು ಪ್ರೆಸ್ ಮೀಟ್ಸ್ ಮಲ್ಟಿಪಲ್ ಪ್ರೆಸ್ ಮೀಟ್ಸ್ ಆ್ಯಂಡ್ ಒನ್ ಟು ಒನ್ ಇಂಟ್ರಾಕ್ಷನ್ ವಿತ್ ಮೀಡಿಯಾ ಜೊತೆ ನಡೆಯುತ್ತೆ ಎಲ್ಲ ವೇದಿಕೆಗಳಲ್ಲಿ ನನ್ನ ಬಗ್ಗೆ ತುಂಬ ಒಳ್ಳೆ ಮಾತಾಡ್ತಾರೆ ಒಳ್ಳೊಳ್ಳೆ ಕಾಂಪ್ಲಿಮೆಂಟ್ಸ್ ಸಿಗುತ್ತೆ ಅಪ್ರಿಸಿಯೇಷನ್ ಸಿಗುತ್ತೆ ನನ್ನ ಪರ್ಫಾರ್ಮೆನ್ಸ್ಗೆ ನನ್ನ ಕಮಿಟ್ಮೆಂಟ್ ಟುವರ್ಡ್ಸ್ ವರ್ಕ್ ಇಲ್ಲ ನನ್ನ ತಂಡನೇ ಹೇಳಿದೆ ನನಗೆ ಯು ಆರ್ ವೆರಿ ಸಪೋರ್ಟಿವ್ ತುಂಬ ಥ್ಯಾಂಕ್ಸ್ ನಮ್ಮ ಟೀಮ್ ಜೊತೆ ನೀವು ನಿಂತ್ಕೊಂಡಿದ್ದಕ್ಕೆ ಸಿನಿಮಾ ಪ್ರಮೋಷನಲ್ ಆ್ಯಕ್ಟಿವಿಟೀಸಲ್ಲಿ ಅಂತ ಹೇಳ್ತಾರೆ ಆದರೆ ಅದೇ ನನ್ನ ತಂಡ ಇವತ್ತು ನನ್ನ ಬಗ್ಗೆ ತುಂಬ ಕೆಡ್ದಾಗ ಮಾತಾಡ್ತಿದೆ ನನಗೆ ಇಲ್ಲಿ ಒಂದು ಕನ್ಫ್ಯೂಷನ್ ಇದೆ ನನಗೆ ನನ್ನ ಪ್ರೆಸೆನ್ಸಲ್ಲಿ ಇದೇ ಮಾಧ್ಯಮದವರ ಮುಂದೆ ಈ ಮಾತನ್ನ ಅವತ್ತೇ ಆಡಬೇಕಿತ್ತು ಯಾಕೆ ಆಡಲಿಲ್ಲ ಅಷ್ಟು ಹೋಗಿದ್ರು ಈಗ ಯಾಕೆ ಹಿಂಗೆ ಮಾತಾಡ್ತಿದ್ದಾರೆ ವಾಯ್ ನನಗೆ ಹೇಳ್ತಾರೆ ಸುಳ್ಳು ನಾಟಕ ಇಲ್ಲಿ ಸುಳ್ಳು ಹೇಳ್ತಿರೋರು ಯಾರು ನಾಟಕ ಮಾಡ್ತಿರೋರು ಯಾರು ನಾವು ಒಂದು ವಿಷಯ ಶೇರ್ ಮಾಡ್ಕೊಳ್ಳೋಕೆ ಇಷ್ಟಪಡ್ತೀನಿ ಸಂಜು ವತ್ಸ್ ಗೀತಾ ಟು ಸಿನಿಮಾ ನಾನು ಶೂಟಿಂಗ್ ನಡೀತಿರುತ್ತೆ ನನ್ನ ಇನ್ನೊಂದು ಸಿನಿಮಾ ರಿಲೀಸಿಗೆ ರೆಡಿ ಇರುತ್ತೆ ನನ್ನ ಇಡೀ ಚಿತ್ರತಂಡ ಪ್ರಮೋಷನಲ್ ಅಲ್ಲಿ ಇನ್ವಾಲ್ವ್ ಆಗಿರ್ತಾರೆ ಪ್ರತಿಯೊಬ್ಬರು ನನ್ನ ಪ್ರೊಡ್ಯೂಸರ್ ಆಗಿರ್ಬೋದು ನನ್ನ ಡಿರೆಕ್ಟರ್ ಆಗಿರ್ಬೋದು ನನಗೆ ಕಾಲ್ ಮಾಡ್ತಿರ್ತಾರೆ ನನ್ನ ಗಳು ಕಾಲ್ ಮಾಡ್ತಿರ್ತಾರೆ ಒಂದು ದಿನ ಪ್ರಮೋಷನ್ಗೆ ನಮಗೆ ಟೈಮ್ ಕೊಡಿ ಅಂತ ನಾನು ನಾಗ್ಕರ್ ಸರ್ಗೆ ಆ್ಯಂಡ್ ಕಿಟ್ಟಿಯವ್ರಿಗೆ ಹಾಗೆ ನನ್ನ ಇನ್ ಆ್ಯಕ್ಚುಲಿ ನಾನು ಟು ಬಿ ವೆರಿ ಆನೆಸ್ಟ್ ಪ್ರೊಡ್ಯೂಸರ್ ಒಟ್ಟಿಗೆ ನಾನು ಮಾತಾಡ್ತಿರ್ಲಿಲ್ಲ ಇವ್ರಿಬ್ರ ಜೊತೆ ಕ್ವಾಡಿನೇಟ್ ಮಾಡ್ತಿದೆ ಒಂದು ದಿನ ಒಂದು ದಿನ ನನಗೆ ನನ್ನ ಟೀಮ್ ಜೊತೆ ಪ್ರೊಮೋಷನ್ಗೆ ಹೋಗಕ್ಕೆ ಬಿಡಲಿಲ್ಲ ವೆರಿ ಆಗಿ ಹೇಳ್ತಿದ್ದೀನಿ ಹೋಗೋದಕ್ಕೆ ಬಿಡಲಿಲ್ಲ ಯಾಕೆ ಆ ಪ್ರೊಡ್ಯೂಸರ್ದು ಪ್ರೊಡ್ಯೂಸರ್ ದುಡ್ಡು ಅಲ್ವಾ ಅವ್ರದ್ದು ಸಿನಿಮಾ ಮಾಡಿದ್ದಾರೆ ಲೇಡಿ ಪ್ರೊಡ್ಯೂಸರ್ ಯಾಕೆ ಅವ್ರದ್ದು ದುಡ್ಡು ಅಲ್ವಾ ಅವ್ರದು ಸಿನಿಮಾ ಅಲ್ವಾ ಒಂದು ದಿನ ಕಳಿಸ್ಲಿಲ್ಲ ನನ್ನ ಇವತ್ತು ಹೇಳ್ತಾರೆ ಪ್ರಮೋಷನ್ಗೆ ಬರ್ತಿಲ್ಲ ಅಂತ ನಾನೇನು ಮಾಡಬೇಕು ಅಂತ ಇದ್ದೀನಿ ಏನು ಮಾಡಬೇಕು ಅಂತ ಈ ಸಿನಿಮಾಗಿದ್ನಲ್ಲ ಅದು ಸಂಪೂರ್ಣವಾಗಿ ಮಾಡಿದ್ದೀನಿ ಈ ಬಾರಿ ನನಗೆ ಬೇರೆ ಸಿನಿಮಾ ಕಮಿಟ್ಮೆಂಟ್ಸ್ ಇರುತ್ತೆ ಅವತ್ತು ಅವ್ರು ಏನು ಮಾಡಿದ್ರಲ್ಲ ಇವತ್ತು ನನ್ನ ಸಿನಿಮಾ ಇವಾಗ ಆನ್ ಗೋಯಿಂಗ್ ಏನಿದೆ ಅಲ್ಲ ಆ ಸಿನಿಮಾ ಡೈರೆಕ್ಟರ್ ಹೇಳ್ತಾರೆ ಸಾರಿ ರಚಿತ್ ಅವರೇ ಸಿನಿಮಾ ರಿಲೀಸ್ ಆಗಿದೆ ಪ್ಲೀಸ್ ನಮ್ಮದು ಲೊಕೇಶನ್ ಪ್ರಾಬ್ಲಮ್ ಇದೆ ನಾವು ಸಿನಿಮಾ ಮಾಡಿ ಮುಗಿಸ್ಲೇಬೇಕು ನಮ್ಮದು ಡೇಟ್ಸ್ ಕೊಟ್ಬಿಟ್ಟಿದ್ದೀರಾ ಅಂತ ಇಷ್ಟೆ ಸೊ ಯು ಟೆಲ್ ಮೀ ನೀವುಗಳು ಹೇಳಿ ನನಗೆ ನಾನು ತಪ್ಪು ಮಾಡಿದ್ದೀನ ನನಗೆ ನಾನು ತಪ್ಪು ಮಾಡಿದ್ದೀನಿ ಅಂತ ಅನಿಸ್ತಿಲ್ಲ ನಾನು ಕರೆಕ್ಟಾಗಿ ಎಲ್ಲ ಪ್ರಮೋಷನಲ್ ಆ್ಯಕ್ಟಿವಿಟೀಸಲ್ಲೂ ಇದ್ದೆ ರೀ ರಿಲೀಸ್ ಟೈಮಲ್ಲಿ ನನಗೆ ನನ್ನ ಸಿನಿಮಾ ಕಮಿಟ್ಮೆಂಟ್ಸ್ ಇತ್ತು ಅದಕ್ಕೋಸ್ಕರ ಒಂದು ಒಂದು ನನ್ನ ಕಡೆಯಿಂದ ಕಾನ್ಸ್ಟೆಂಟಾಗಿ ಪ್ರತಿದಿನ ನಾನು ಸ್ಟೋರಿ ಹಾಕ್ತಿದೆ ರೀಲ್ ಕೂಡ ಮಾಡಿದ್ದೀನಿ ನಾನು ಐ ಮೀನ್ ಒಂದು ರೀಲಲ್ಲಿ ನಾನು ಅಪ್ಡೇಟ್ ಮಾಡಿದ್ದೀನಿ ಈ ಥರ ರೀ ರಿಲೀಸ್ ಆಗ್ತಿದೆ ಅಂತ ಲಾಸ್ಟ್ ಮಿನಿಟಲ್ಲಿ ಶೆಡ್ಯೂಲ್ ಚೇಂಜ್ ಆಗಿರುತ್ತೆ ಟೈಮ್ ಚೇಂಜ್ ಆಗಿರುತ್ತೆ ಇವತ್ತಿರಲ್ಲ ಇವತ್ತು ಪ್ರೀ ರಿಲೀಸ್ ಇರುತ್ತೆ ಇವತ್ತು ಇಟ್ಕೊಂಡಿರ್ತಾರೆ ದಿನ ಇಲ್ಲ ಸಾರಿ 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 ಪೋಸ್ಟ್ ಪೋನ್ ಆಯಿತು ಇಲ್ಲ ಪ್ರೀಪೋನ್ ಆಯಿತು ಅಂತ ಹೇಳ್ತಾರೆ ಇದಕ್ಕೆ ನಾನು ನಾನು ಹೋಣ ಅದಕ್ಕೆ ಐ ಡೋಂಟ್ ಇದಕ್ಕೆ ಇದಕ್ಕೆ ನಾನು ಏನು ಹೇಳಬೇಕು ಅಂತ ನನಗೆ ಗೊತ್ತಿಲ್ಲ ಅದಕ್ಕೆ ಹೇಳಿದೆ ನಾನು ನಿಮಗೆ ಬಿಡ್ತೀನಿ ನೀವೇ ಡಿಸೈಡ್ ಮಾಡಿ ನನ್ನ ಮೇಲೆ ಸುಳ್ಳು ನಾನು ನಾಟಕ ಇಲ್ಲಿ ಯಾರು ಸುಳ್ಳು ಹೇಳ್ತಿದ್ದಾರೆ ಯಾರು ನಾಟಕ ಮಾಡ್ತಿದ್ದಾರೆ ನನಗಂತೂ ಗೊತ್ತಿಲ್ಲ ಅದನ್ನ ನೀವುಗಳು ಡಿಸೈಡ್ ಮಾಡಬೇಕು ಸೆಕೆಂಡ್ ಆ್ಯಲಿಗೇಷನ್ ಸಿನಿಮಾ ದುಡ್ಡು ತಗೊಂಡು ನಾನು ಡೇಟ್ಸ್ ಕೊಟ್ಟಿಲ್ಲ ಅಂತ ಈ ಒಂದು ವಿಷಯದ ಬಗ್ಗೆ ನಾನು ಮಾತಾಡೋ ಹಾಗಿಲ್ಲ ಯಾಕೆಂದ್ರೆ ಈ ವಿಷಯನ ಹ್ಯಾಂಡಲ್ ಮಾಡ್ತಿರೋದು ಸಾರಾ ಗೋವಿಂದ್ ಸರ್ ಅವರ ಫಿಲ್ಮ್ ಚೇಂಬರ್ಗೆ ಹೋಗಿದೆ ಈ ವಿಷಯ ಸಾರಾ ಗೋವಿಂದ್ ಸರ್ ಹ್ಯಾಂಡಲ್ ಮಾಡ್ತಿದ್ದಾರೆ ಅವ್ರು ಇನಿಷಿಯೇಟಿವ್ ತಗೊಂಡಿದ್ದಾರೆ ಸೊ ಅವ್ರು ಹೇಳಿರುವಂಥ ವಿಷಯ ನಾನು ಹೇಳೋವರೆಗೂ ನೀವು ಇದ್ರ ಬಗ್ಗೆ ಮಾತಾಡೋ ಹಾಗಿಲ್ಲ ಅಂತ ಐ ರೆಸ್ಪೆಕ್ಟ್ ಹಿಮ್ ಐ ರೆಸ್ಪೆಕ್ಟ್ ಹಿಸ್ ವರ್ಡ್ಸ್ ಅವರಿಗೆ ಗೌರವ ಕೊಡ್ತಾ ನಾನು ಇದ್ರ ಬಗ್ಗೆ ನಾನು ಹೆಚ್ಚಾಗಿ ನಾನು ಮಾತಾಡೋಕೆ ಇಷ್ಟಪಡೋಲ್ಲ ಅದಾದಮೇಲೆ ನನ್ನ ಒಂದು ಸಿನ್ಸಿಯರ್ ರಿಕ್ವೆಸ್ಟ್ ಈ ಒಂದು ವಿಚಾರ ಅಂದರೆ ಸೆಕೆಂಡ್ ಸಾರಾ ಗೋವಿಂದ್ ಸರ್ ಏನು ಹ್ಯಾಂಡಲ್ ಮಾಡ್ತಿರೋ ಆ ವಿಚಾರದ ಬಗ್ಗೆ ಯಾರೂ ಮಾತಾಡೋದು ಬೇಡ ಅಂತ ನನ್ನ ಒಂದು ಮನವಿ ಹಾಂ ಸೊ ಇಷ್ಟು ವಿಚಾರಗಳನ್ನ ನಾನು ನಿಮ್ಮ ಹತ್ರ ಎಲ್ಲ ಹೇಳ್ಕೋಬೇಕು ಅಂತ ಅನಿಸ್ತು ಅದಕ್ಕೆ ಈ ಒಂದು ವಿಡಿಯೋ ನಾನು ತಪ್ಪು ಅಂತ ಮಾಡಿದರೆ ಚಿಕ್ಕ ಮಕ್ಕಳು ಕಾಲ್ಗೂ ಬೀಳೋಳು ನಾನು ನಂದು ನಂದು ತಪ್ಪಿದೆ ಅಂತ ಅಂದರೆ ನಾನು ತಪ್ಪು ಮಾಡಿಲ್ಲ ಅಂತ ಅಂದರೆ ದೇವರೇ ಬಂದು ಮುಂದೆ ನಿಂತ್ಕೊಂಡ್ರು ನಾನು ಸಾರಿ ಕೇಳೋಳೋಲ್ಲ ಹಂಡ್ರೆಡ್ ಪರ್ಸೆಂಟ್ ನಾನು ಸಾರಿ ಕೇಳೋಳೇ ಅಲ್ಲ ನಿಮ್ಮ ಯಾರಿಗಾದ್ರೂ ನನ್ನ ಅಭಿಮಾನಿಗಳಿಗೆ ಏನಾದರೂ ಹರ್ಟ್ ಆಗಿದ್ರೆ ನಾನು ಯಾವತ್ತೂ ಹರ್ಟ್ ಮಾಡಿಲ್ಲ ಅಂತ ಅಂದ್ಕೊಂಡಿದ್ದೀನಿ ನಾನು ಬಟ್ ಸ್ಟಿಲ್ ಹರ್ಟ್ ಆಗಿದ್ರೆ ನನ್ನ ಕ್ಷಮೆ ನಿಮಗೆ ನನ್ನ ಸಾರಿ ನಿಮಗೆ ನಿಮಗೆ ನನ್ನ ಅಭಿಮಾನಿಗಳಿಗೆ ಬೇರೆಯವ್ರಿಗೆ ಅಲ್ಲ ನಿಮ್ಮ ಪ್ರೀತಿ ನಿಮ್ಮ ಆಶೀರ್ವಾದ ನನ್ನ ಮೇಲೆ ಹೀಗೇ ಇರಲಿ ಐ ನೋ ಏನೇ ಸಿಚುವೇಶನ್ ಬಂದರೂ ನೀವು ಎಲ್ಲರೂ ನನ್ನ ಜೊತೆ ಇರ್ತೀರಾ ಅಂತ ಆ್ಯಂಡ್ ಆಲ್ ಐ ಕ್ಯಾನ್ ಸೇಸ್ ಥ್ಯಾಂಕ್ ಯು And I love you all. Thank you.